ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ರಾಜು ನಂಜಿ ಅಂತ, welfare ಕಂಪ್ನಿ ಡಿಸ್ಟ್ರಿಬ್ಯೂಟ್ರ. ಇವತ್ತು ನಮ್ಮ ಊರಿನಲ್ಲಿ ಆ, ಒಂದು ಡೈರಿ ಫಾರ್ಮ್ ಬಂದಿದ್ದೇವೆ. ಈ ಡೈರಿ ಫಾರ್ಮ್ ಓನರು ಪ್ರಶಾಂತ್ ಧೂಳ ಅವರು. ಇವರು ನಮ್ಮ welfare ಕಂಪ್ನಿಯ Wel cattle feed ಅನ್ನೋ ಒಂದು ಪ್ರಾಡಕ್ಟನ್ನು ಕೊಟ್ಟಿದ್ದು, ಅದರಿಂದ ಏನು ರಿಸಲ್ಟ್ ಬಂದೈತಿ, ಏನು ಫೀಡ್ಬ್ಯಾಕ್ ಐತಿ, ಅವರಿಂದನೇ ಕೇಳೋಣ ಬನ್ನಿ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಪ್ರಶಾಂತ್ ಧೂಳ ಅಂತೇಳಿ, ಶಿವಾಪುರದಿಂದ. ಆ, ನಾನು welfare cattle ಫೀಡ್ನ ನಾಲ್ಕು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಆದರೆ ಅದಕ್ಕಿಂತ ಮುಂಚೆ ಫಸ್ಟು ಟ್ವೆಂಟಿ ಡೇಸ್ ಯೂಸ್ ಮಾಡಿದಾಗ ನನಗೆ ಯಾವುದೇ ರೀತಿ ರಿಸಲ್ಟ್ ಬಂದಿಲ್ಲ. ಆ, ಆ ನಂತರ ಯಾಕೆ ರಿಸಲ್ಟ್ ಬಂದಿಲ್ಲ ಅಂತ ಹೋಗಿ ಕೇಳಿದಾಗ, ಇನ್ನೂ ಒಂದು ಟೆನ್ ಡೇಸರ ಯೂಸ್ ಮಾಡಿರಿ ಅಂತ ಹೇಳಿದರು. ಅದಕ್ಕಾಗಿ ಇನ್ನೂ ಹೆಚ್ಚಿಗೆ ಹತ್ತು ದಿವಸ ಯೂ ಹತ್ತು ದಿವಸ ಬದಲು ಇಪ್ಪತ್ತು ದಿವಸ ಯೂಸ್ ಮಾಡಿದೆ. ಅವಾಗ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬಂತು. ಆ ರಿಸಲ್ಟ್ ಏನಪ್ಪ ಅಂತಂದರೆ, ಮುಂಚೆ ಆ, ಅದು ಎಮ್ಮಿದು ಆ, ಒಂದೇ ಲೀಟರ್ ಇತ್ತು. ಇವಾಗ ಅದರದ್ದು ಮೂರು ಲೀಟರ್ ಆಗಿದೆ. ಯಾವಾಗಿಂದ? ಎಂಟು ತಿಂಗಳು ಗಬ್ಬಿದ್ದಾಗಿಂದ ಅದಕ್ಕೆ ಫೀಡ್ ಹಾಕೋತಾ ಬಂದಿದ್ದೇನೆ. ಅವಾಗ ಈಗ ಮೂರು ಲೀಟರ್ವರೆಗೂ ಆಗಿದೆ. ಮತ್ತು ಅದೇ ರೀತಿ ಇವೆಲ್ಲನೂ ಇವೆಲ್ಲನೂ ಸೇರಿ, ನಾಲ್ಕು ಆಕಳ ಸೇರಿ ಬರೀ ಹದಿನೆಂಟು ಲೀಟ್ರ್ ಇರ್ತಾ ಇತ್ತು. ಇವಾಗ ಅದೇ ಇಪ್ಪತ್ತೈದು ಲೀಟರ್ ಆಗ್ತಾ ಇದೆ. ಅದು welfare cattle ಫೀಡಿಂದ. ಮತ್ತೆ ಮೇವು ತಿಂತಾ ಇರಲಿಲ್ಲ ಒಂದು ಆಕಳು, ಅದು ಮೇವು ತಿಂತಾ ಇದೆ. ಮತ್ತೆ ಅದ್ರ ಹಾಕುವಂಥ ಸಗಣಿಯಲ್ಲಿ ಡಿಫ್ರೆನ್ಸ್ ಬಂದಿದೆ. ಯಾಕಂದ್ರೆ ಡೈಜೆಷನ್ ಆಗಲ್ದಾನೆ ಅದು ಹಂಗೆ ಬರ್ತಾ ಇತ್ತು. ಅದು ಇವಾಗ ಡೈಜೆಷನ್ ಆಗಿ ಸಗಣಿ ಬರ್ತಾ ಇದೆ ಕರೆಕ್ಟಾಗಿ. ನೆಕ್ಸ್ಟು ಬಂದ್ಬಿಟ್ಟು ಫೀಡಲ್ಲಿ ಫೀಡು ಕಡಿಮೆ ಆ, ಕಡಿಮೆ ಜಾಸ್ತಿ ಹತ್ತಾ ಇತ್ತು ಮುಂಚೆ. ಇವಾಗ ಅದೇ ಕಡಿಮೆ ಮಾಡ್ಕೋತ ಅದ ಎರಡು ಎರಡ್ನೂರು ಗ್ರಾಮ್ ಕಡಿಮೆ ಮಾಡ್ಕೋತಾ ಬಂದಿದ್ದೀನಿ ಒಂದೊಂದು ಗೆ ಒಂದೊಂದು ಆಕಳಿಂದ. ಒಂದು ಹದಿನೈದರಿಂದ ಇಪ್ಪತ್ತು ದಿವಸವರೆಗೂ ಅಷ್ಟರಲ್ಲೇ ಕಡಿಮೆ ಮಾಡ್ಕೋತಾ ಬಂದು ಇವಾಗ ಒಂದು ಕೆ ಜಿಯಷ್ಟು ಫೀಡು ಕಡಿಮೆ ಆಗಿದೆ ನನಗೆ.
ಫೀಡ್ ಕಡಿಮೆ ಅದು ಫೀಡ್ ಕಡಿಮೆ ಮಾಡಿದ್ರು ನಿಮ್ಮ ಹಾಲಿನಲ್ಲಿ ಏನಾರ ವ್ಯತ್ಯಾಸ ಆಗಿದೆ? ಹದಿನೈದು
ಹಾಲಿನಲ್ಲಿ ಏನು ವ್ಯತ್ಯಾಸ ಆಗಿಲ್ಲ.
ಕಡಿಮೆ ಮಾಡಿದ್ರು ಅದೇ ಮೊದಲು ಏನು ಇಪ್ಪತ್ತೈದು ಲೀಟರ್ ಹಾಲು ಕೊಡ್ತಿದ್ದು, ಈಗೂ ಅಷ್ಟೇ ಹಾಲು ಕೊಡ್ತಾ ಇದ್ದಾವೆ.
ಹಾಂ,
ಫೀಡ್ ಒಂದು ಕೆ ಜಿ, ಒಂದು ದನಕ್ಕೆ ಒಂದು ಕೆ ಜಿಯನ್ನು ಕಡಿಮೆ ಮಾಡಿದ್ದಾರೆ.
Thank you, ಧನ್ಯವಾದಗಳು.
Welfare Enterprises India Private Limited channel को सब्सक्राइब करिए। welfare के नए वीडियो के जानकारी के लिए बेल आइकॉन को प्रेस करें और welfare channel के वीडियो को लाइक और शेयर करना मत भूलें।